ನಿನ್ನ ಫ್ರೆಂಡ್ ಅವು? ಹಾಂ, ಲತಾಪುಂಡ ನಿನ್ನ ಫ್ರೆಂಡ್ ಅವು? ನಿನ್ನ ಫ್ರೆಂಡ್ ಅವು? ಹಾಂ, ದಾದ ಪುದರ್ ಆಯ್ತಾ? ಕಾಲುವ ಏರ್ದಿತ್ತನ್ ಪುದರ್? ಹೆಸರು ಯಾರು ಇಟ್ಟದ್ದು? ಅಂದ ಹೆಸರು ಯಾರು ಇಟ್ಟದ್ದು ಕಾಲು? ಯಾರಿಟ್ಟದ್ದು ಹೆಸರು? ಯಾರಿಟ್ಟದ್ದು? ಅವರಾ? ನೀನು ಎಷ್ಟನೇ ಕ್ಲಾಸ್? ಅದು ಅದು ನಿ- ಯಾವಾಗ ನಿಂದು ಫ್ರೆಂಡ್ ಆದದ್ದು? ಮತ್ತೆ ನೀನು ಸುಮ್ಮನೆ ಹೇಳಿದ ನನ್ನ ಹತ್ರ? ಎಂತ ನೀನೀಗ ಹೇಳಿದಲ್ಲ, ಕರ್ಕೊಂಡು ಬಾ ಕಾಲುವನ್ನು. ಬರುದಿಲ್ಲ ನಿನ್ನ ಫ್ರೆಂಡ್ ಅಂತ ಹೇಳಿದಿ. ಅಲ್ಲ, ಕಾಲು ನಿನ್ನ ಫ್ರೆಂಡ್ ಬತ್ತನು ಮತ್ತೆ.
ಕ್ರಿಕೆಟ್ಗೆ ಹೋಗುವಂದ್ರೆ.
<laughs>